ದೇವರ ವಾಕ್ಯ ಎಂಬುವಂತ ಆ ವಾಕ್ಯ ಎಂಬುವಂತ ಆ ಒಂದು ಆತ್ಮರಕ್ಷಣೆಯ ವಾಕ್ಯಗಳಿಂದ ನಾವು ಅಲಂಕಾರ ಹೊಂದಬೇಕಂತ ಪ್ರಿಯರೇ. ಇನ್ನೊಂದು ವಾಕ್ಯದಲ್ಲಿ ನಾವು ನೋಡುವಾಗ ಪ್ರಿಯರೇ, ಒಳ್ಳೊಳ್ಳೆ <clears throat> ಗುಣಗಳಿರುತ್ತೆ ಪ್ರಿಯರೇ. ಆ ಒಳ್ಳೆ ಗುಣಗಳು ದೇವರ ವಾಕ್ಯದ ಮೂಲಕ ನಾವು ಧರಿಸಿಕೊಂಡಿದ್ದಾಗ ಸೈತಾನ್ ಏನ್ ಮಾಡ್ತಾನೆ ಗೊತ್ತಾ? ಅವನ ಕೈಯಲ್ಲಿ ಆಗಿಲ್ಲ ಅಂದ್ರೆ ಇನ್ನ 7 ಜನ ಕರ್ಕೊ ಬರ್ತಾನಂತೆ ಪ್ರಿಯರೇ. ಪ್ರಿಯರೇ, 7 ಜನಕ್ಕೆ ಕರ್ಕೊ ಬರ್ತಾನಂತೆ ಪ್ರಿಯರೇ. 7 ಜನಕ್ಕೆ ಒಬ್ಬನ ಕೈಯಲ್ಲಿ ಆಗಲ್ಲ ಸೋಲಕ್ಕೆ ಭಕ್ತನ್ಗೆ ಪ್ರಿಯರೇ. ಪ್ರತಿದಿನ ನಾವು ದೇವರ ವಾಕ್ಯವನ್ನು ಓದ್ತೀವಿ, ಪ್ರಾರ್ಥನೆ ಮಾಡ್ತೀವಿ. ನಾವು ಹೊರಗಡೆ ಹೋದಾಗ ನಮ್ಗೆ ದೇವರ ವಾಕ್ಯವನ್ನು ಕುರಿತು, ದೇವರ ಒಂದು ಕಾರ್ಯವನ್ನು ಕುರಿತು, ದೇವರ ಚಿತ್ತವನ್ನು ಕುರಿತು ನಮ್ಗೆ ಆಲೋಚನೆ ಬರೋದಕ್ಕೆ ಸೈತಾನ್ ಬಿಡಲ್ಲ ಪ್ರಿಯರೇ. ಯಾಕೆಂದ್ರೆ ಮೊದಲಿಗಿಂತ ಹೆಚ್ಚಿನವರಾಗಿರ್ತಾರೆ ಅವರು. 7 ಜನ ಹೋಲಿಸಿ ಹೇಳಿದ್ದಾರೆ ಪ್ರಿಯರೇ, ಹೋಲಿಸಿ ವರ್ಣಿಸಿ ಹೇಳಿರುವಂತ ಮತ್ತೆ 7 ಜನ ಆಗಿರ್ಬೋದು, 100 ಜನ ಆಗಿರ್ಬೋದು ಪ್ರಿಯರೇ. ದೇವರ ಆ ವಾಕ್ಯವನ್ನು ನೆನೆಸದ ಹಾಗೆ ಅವನು ಹೋರಾಡ್ತಾನೆ. ನಮ್ಮ ಹೃದಯದಲ್ಲಿ ಹೋರಾಟ ಪ್ರಿಯರೇ. ಅಂತಿಂತ ಹೋರಾಟ ಅಲ್ಲ ಸೈತಾನ್ ಜೊತೆ ನಮ್ಗಿರೋದು. ಒಂದು ಸೆಕೆಂಡ್ ನಮ್ಗೆ ಫ್ರೀ ಇಲ್ಲ ಪ್ರಿಯರೇ, ಒಂದು ಸೆಕೆಂಡ್ ನಮ್ಗೆ ಫ್ರೀ ಇಲ್ಲ. ನಾವೇನಾದ್ರೂ ನಾನು ಇವತ್ತು ಪ್ರಾರ್ಥನೆ ಮಾಡಿದ್ದೀನಿ, ಗಂಟೆ ಗಂಟೆ ಪ್ರಾರ್ಥನೆ ಮಾಡಿದ್ದೀನಿ, ಗಂಟೆ ಗಂಟೆ ವಾಕ್ಯ ಓದಿದ್ದೀನಿ, ಇನ್ನು ನನಗೆ ಸೈತಾನನಿಂದ ನಮ್ಗೆ ಬಿಡುಗಡೆ ಸಿಕ್ತು ಅಂತ ಅನ್ಕೊಂಡ್ರೆ ಇಲ್ಲ ಪ್ರಿಯರೇ. ಪ್ರತಿ ಕ್ಷಣ ದೇವರ ಮಕ್ಕಳಾದಂತಹ ಕ್ರೈಸ್ತರ ಮಧ್ಯದಲ್ಲಿ ಸೈತಾನನು ಪ್ರತಿ ಕ್ಷಣ ಗರ್ಜಿಸುವ ಸಿಂಹದ ಪ್ರಿಯರೇ. ನಿದ್ರೆ ಮಾಡ್ತಾ ಇಲ್ವಾ? ಇಲ್ಲ ಪ್ರಿಯರೇ, ನಿದ್ರೆ ಮಾಡ್ತಿಲ್ಲ. ದೇವ್ರು ನಿದ್ರೆ ಮಾಡ್ತಾ ಇಲ್ಲ, ಆತನೇನಾದ್ರೂ ನಿದ್ರೆ ಮಾಡ್ತಾ, ಅವನು ನಿದ್ದೆ ಮಾಡಲ್ಲ ಪ್ರಿಯರೇ. ಕನಸಲ್ಲಾದ್ರೂ ಬಂದು ನಿಮ್ಮನ್ನು ಎಲ್ಲೆಲ್ಲೋ ಕರ್ಕೊ ಹೋಗ್ತಾನೆ, ಹೌದಾ? ಕನಸು ಬಹಳ ಜನ.